ನಿರೀಕ್ಷಿತ ಮಟ್ಟದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಸೀಟ್ ಗೆಲ್ಲಕ್ಕಾಗಿಲ್ಲ. ಜೊತೆಗೆ ಮುಜುಗರಗಳ ಮೇಲೆ ಮುಜುಗರಗಳಾಗಬಹುದು ಅನ್ನುವಂಥ ಎಲ್ಲ ಸಾಧ್ಯತೆಗಳು ಕೂಡ ರಾಜ್ಯ ಸರ್ಕಾರವನ್ನು ಈಗ ಕಾಡ್ತಾ ಇದೆ. ಹೀಗಾಗಿನೇ ಅದಕ್ಕೆ ಉತ್ತರ ಏನಪ್ಪಾ ಅಂತಂದರೆ, ಅದಕ್ಕೆ ಉತ್ತರ ಸಚಿವರ ತಲೆದಂಡ. ನಾಗೇಂದ್ರ ತಲೆದಂಡ ಆಗುವಂಥದ್ದು ಬಹುತೇಕ ನಿಶ್ಚಿತ ಅಂತ ಅನಿಸ್ತಾ ಇದೆ. ಯಾಕಂದರೆ ವಾಲ್ಮೀಕಿ ನಿಗಮದಲ್ಲಾಗಿರುವಂಥ ಬಹುಕೋಟಿ ಹಗರಣ ಈಗ ಯಾವುದನ್ನು ಕೂಡ ಮೈಮೇಲೆ ಎಳ್ಕೊಳ್ಳುವಂಥ ನಿಟ್ಟಿನಲ್ಲಿ ಕಾಂಗ್ರೆಸ್ ಇಲ್ಲ. ಹೀಗಾಗಿನೇ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಮೊದಲ ವಿಕೆಟ್ ಪತನ ಆಗುವಂಥ ಎಲ್ಲ ಸಾಧ್ಯತೆಗಳು ನಿಚ್ಚಳವಾಗಿವೆ. ಯಾವಾಗ ಇದು ಸಿ ಬಿ ಐ ತನಕ ಬಂದು ಮುಟ್ತಲ್ಲ, ಎಲ್ಲೋ ಕಡೆ ಎಡವಟ್ಟಾಗತ್ತೆ, ಇದು ಕುತ್ತಿಗೆಗೆ ಸುತ್ತ ಹಾಕೊಳ್ಳುತ್ತೆ ಅನ್ನುವಂಥದ್ದು ಗೊತ್ತಾಯಿತು. ಇವತ್ತು ಸಚಿವ ಸ್ಥಾನಕ್ಕೆ ನಾಗೇಂದ್ರ ರಾಜೀನಾಮೆ ಕೊಡುವಂಥ ಎಲ್ಲ ಸಾಧ್ಯತೆಗಳಿವೆ. ಕಾವೇರಿ ನಿವಾಸಕ್ಕೆ ಕರೆಸ್ಕೊಂಡು ಸಿದ್ದರಾಮಯ್ಯ ಚರ್ಚೆ ಮಾಡ್ತಾರೆ. ಮಧ್ಯಾಹ್ನದ ವೇಳೆಗೆ ರಾಜೀನಾಮೆ ಪಡೀತಾರೆ, ಅದರಲ್ಲಿ ಯಾವುದೇ ಡೌಟ್ ಇಲ್ಲ. ಯಾಕಂದರೆ ಖುದ್ದು ಸಿದ್ದರಾಮಯ್ಯನವರಿಗೆ ಅನಿಸಿದೆ ರಾಜೀನಾಮೆ ಅನಿವಾರ್ಯ ಅಂತ.
ಮಂಜುನಾಥ್ ಮೆಕಡೇಮಿಯಾ ಕೃಷಿಯಲ್ಲಿ ಎಕರೆಗೆ ವರ್ಷಕ್ಕೆ ಇಪ್ಪತ್ತು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆಪ್ ಡೌನ್ಲೋಡ್ ಮಾಡಿ.
ಸಭೆಯಲ್ಲಿ ಮಾತಾಡುವಂಥ ಸಂದರ್ಭದಲ್ಲೇ ಸಿ ಎಂ ಸಿದ್ದರಾಮಯ್ಯ ತುಂಬ ಸ್ಪಷ್ಟವಾಗಿ ಹೇಳಿದ್ರಂತೆ, ಇಲ್ಲ, ಅತಿಯಾದ ಮುಜುಗರಗಳನ್ನು ಮೈ ಮೇಲೆ ಎಳ್ಕೊಳ್ಳುವಂಥದ್ದು ಬೇಡ, ಹೀಗಾಗಿ ರಾಜೀನಾಮೆ ಪಡೆಯೋದೇ ಸೇಫ್ ಅನ್ನುವಂಥ ನಿರ್ಧಾರಕ್ಕೆ ಮುಖ್ಯಮಂತ್ರಿಗಳು ಬಂದಿದ್ದಾರೆ. ಅಂದರೆ ಈಗ ಮೊದಲ ವಿಕೆಟ್ ಪತನ ಆಗುತ್ತೆ. ಯಾಕಂದರೆ ಸಿ ಬಿ ಐ ತನಕ ಬಂದು ಮುಟ್ಟಿದ ಮೇಲೆ ಬಿಡ್ತಾರ ಅವರು, ತಳ ಬುಡ ಸೋಸು ಬಿಡ್ತಾರೆ. ನಿನ್ನೆ ರಾತ್ರಿ ನಾಗೇಂದ್ರ ಜೊತೆಗೆ ಸಿ ಎಂ ಸಭೆ ಮಾಡಿದಾರಂತೆ. ಕಾವೇರಿ ನಿವಾಸಕ್ಕೆ ಕರೆಸ್ಕೊಂಡು ಸಿ ಎಂ ಚರ್ಚೆ ಮಾಡಿದರು. ಸ್ಥಿತಿಗತಿಗಳೆಲ್ಲವನ್ನೂ ಕೂಡ ವಿವರಗಳನ್ನು ಪಡೆದರು. ಇದು ಎಲ್ಲಿಂದ ಎಲ್ಲಿ ತನಕ ಬಂದು ಮುಟ್ಟಿದೆ ಅನ್ನುವಂಥದ್ದನ್ನು ಮನವರಿಕೆ ಮಾಡಿಕೊಟ್ರು. ನೋಡಪ್ಪ, ಹಿಂಗೆ ಸಿ ಬಿ ಐ ತನಕ ಬಂದು ನಿಂತಿದೆ, ನಾಳೆ ಏನಾದರೂ ವಿಪರೀತಕ್ಕೆ ಹೋಯಿತು ಅಂತಂದರೆ ಮುಜುಗರ ಎದುರಿಸ್ಬೇಕಾಗತ್ತೆ. ಮೊದಲೇ ನಮ್ಮ ಲೋಕಸಭೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಅಷ್ಟಾಗಿ ನಾವು ಬಹಳ ದೊಡ್ಡ ಸಾಧನೆ ಮಾಡಿದ್ದೀವಿ ಅಂತ ಏನೂ ಇಲ್ಲ. ಇದೆಲ್ಲ ಆದಮೇಲೆ ಒಂದಾದ್ಮೇಲೆ ಒಂದು ಮೈಮೇಲೆ ಬರಬಾರ್ದು, ಹೀಗಾಗಿ ನೀನು ರಾಜೀನಾಮೆ ಕೊಡಬೇಕಾಗತ್ತೆ ಅಂತ ತುಂಬ ಸ್ಪಷ್ಟವಾಗಿ ನಾಗೇಂದ್ರ ಅವರಿಗೆ ಹೇಳಿದರಂತೆ ಮುಖ್ಯಮಂತ್ರಿಗಳು. ಹೀಗಾಗಿ ಇವತ್ತು ಮಧ್ಯಾಹ್ನದ ಒಳಗಡೆಗೆ ಸಚಿವ ಬಿ ನಾಗೇಂದ್ರ ರಿಸೈನ್ ಮಾಡುವಂಥದ್ದು ಬಹುತೇಕ ಪಕ್ಕಾ. ಯಾಕಂದರೆ ನಾನು ಹೇಳ್ತಾ ಇದ್ದೆ, ಈ ಸಿ ಬಿ ಐಗೆ ಕೇಸ್ ಬಂತು ಅಂತಂದರೆ ಅವ್ರು ಯಾರ್ಯಾರನ್ನ ಇದರ ವ್ಯಾಪ್ತಿ ತಂದು ಬಿಡ್ತಾರೋ ಏನೋ. ಎಷ್ಟು ಅಮೌಂಟ್ ಹೋಯಿತು, ಯಾವ ಬ್ಯಾಂಕಿಂದ ಹೋಯಿತು, ಯಾವ ಬ್ಯಾಂಕಿಂದ ಯಾವ ಅಕೌಂಟುಗಳಿಗೆ ಹೋಯಿತು, ಯಾವ್ಯಾವ I T company ಅಕೌಂಟ್ಗಳಿಗೆ ಹೋಗಿತ್ತು, ಯಾರ್ಯಾರು ಇದರಲ್ಲಿ ಪಾಲುದಾರರು, ಎಮ್ ಡಿ ಸಹಿಯನ್ನು ಮಾಡಿದಂಥವ್ರು ಯಾರು, ಇಷ್ಟೊಂದು ದೊಡ್ಡ ಹಣವನ್ನು ಕಳಿಸುವಂಥ ಸಂದರ್ಭದಲ್ಲಿ ಎಮ್ ಡಿಯ ಪರ್ಮಿಷನ್ ಇರಲಿಲ್ವಾ, ಪರ್ಮಿಷನ್ ಇಲ್ಲದೇ ಅವರ ಸಹಿ ಬಿತ್ತ, ಸಹಿಯನ್ನು ಯಾರಾದರೂ ನಕಲು ಮಾಡಿದ್ರಾ, ಇದ್ಯಾವುದನ್ನೂ ಕೂಡ ಸಂಬಂಧಪಟ್ಟಂಥ ಮಂತ್ರಿಯ ಗಮನಕ್ಕೆ ತರಲೇ ಇಲ್ವಾ, ಸಚಿವ ನಾಗೇಂದ್ರ ಗಮನಕ್ಕೆ ಬರಲೇ ಇಲ್ವಾ, ಅಥವಾ ಬಂದೂ ಆಗಿದೆಯಾ? ಈ ಹಣ ಯಾರು ಯಾರಿಗೆ ಸಪ್ಲೈ ಮಾಡಿದರು, ಯಾರು ಯಾರಿಗೆ ಕಳಿಸ್ಕೊಟ್ರು, ಯಾವ ಕಾರಣದಿಂದ ಕಳಿಸ್ಕೊಟ್ರು? ದಿಢೀರ್ನೆ ಹೋಗಿದ್ದಂಥ ಹಣ ಇನ್ಯಾವುದೋ ಅಕೌಂಟಿಂದ ದೊಡ್ಡ ಪ್ರಮಾಣದಲ್ಲಿ ಬಂದು ವಾಪಸ್ ಬಂದು ಬೀಳುತ್ತೆ ನಿಗಮದ ಅಕೌಂಟಿಗೆ ಅಂತಂತಂದರೆ ಏನಿದರ ಅರ್ಥ? ಇದರಲ್ಲಿ ಸಿಕ್ಕಾಕೊಳ್ಳುವಂಥ ಬಹಳಷ್ಟು ಅಂಶಗಳಿವೆ. ಹಾಗಾಗಿ ಸಹವಾಸವೇ ಬೇಡ, ಸುಮ್ಮನೆ ಬೆಸ್ಟ್ ಅಂತಂದ್ರೆ ಏನಪ್ಪ ಅಂತಂದರೆ ನಾಗೇಂದ್ರ ಅವರ ರಾಜೀನಾಮೆ ಪಡೆದು ನೋಡ್ರಪ್ಪ, ನಾವೇನಾದರೂ ಆರೋಪಗಳು ಬಂದಂಥ ಸಂದರ್ಭದಲ್ಲಿ ನಾವು ರಾಜೀನಾಮೆ ಪಡೆದಿದ್ದೀವಿ ಅಂತ ಹೇಳುವಂಥದ್ದು ಬಹಳ ಬೆಸ್ಟ್ ಅನ್ನುವಂಥ ಒಂದು ತೀರ್ಮಾನಕ್ಕೆ ಬರಲಾಗಿದೆ. ಹೀಗಾಗಿ ಮಧ್ಯಾಹ್ನದೊಳಗಡೆಗೆ ರಾಜೀನಾಮೆಯನ್ನು ಪಡಿತಾರೆ. ಯಾಕಂದರೆ